ಹಾಯ್ ಹಲೋ ಎಲ್ಲರಿಗೂ ವೆರಿ ಗುಡ್ ಮಾರ್ನಿಂಗ್. ಬೆಳಗ್ಗೆ ಹತ್ತು ಗಂಟೆ ಆಗಿದೆ ಇವಾಗ. ಸೊ ನಾನೊಂದು ಕ್ರೀಮ್ ಬಗ್ಗೆ ನಿಮ್ಗೆ ಇನ್ಫಾರ್ಮೇಷನ್ ಕೊಡೋಣ ಅಂತ ಅಂದ್ಕೊಂಡಿದ್ದೀನಿ. ಇದು ನನ್ನ ಪರ್ಸ್ನಲ್ ಆಗಿ ಯೂಸ್ ಮಾಡ್ತಿದ್ದಂಥದ್ದು. ಜಸ್ಟ್ ಕಾಲಿಗಷ್ಟೇ ತರಿಸ್ಕೊಂಡಿದ್ದಿದ್ದು. ಆಮೇಲೆ ನಿಧಾನವಾಗಿ ಫೇಸಿಗೂ ಹಚ್ತಾ ಇದ್ದು ನಿಜವಾಗ್ಲೂ ಒಳ್ಳೆ ರಿಸಲ್ಟ್ನ ಕೊಟ್ಟಿದೆ ನನಗೆ. ಇದು ಕಾಲಿಗೆ ಅಂತ ತರಿಸಿದ್ದು ಅಂತ ಹೇಳಿದ್ನಲ್ವಾ, ಕಾಲೆಲ್ಲ ಸಿಕ್ಕಾಪಟ್ಟೆ ಒಡೆದು ಬ್ಲಡ್ ಎಲ್ಲ ಬರ್ತಾಯಿತ್ತು. ಅಷ್ಟು ರೇಂಜಿಗೆ ನನ್ನ ಕಾಲು ಒಡೆದಿದ್ದು. ಇದು ಇವಾಗ ನಾನು ನಿಮಗೆ ನೆಕ್ಸ್ಟ್ ತೋರಿಸ್ತೀನಿ ನನ್ನ ಕಾಲು ಇವಾಗ ಹೇಗಾಗಿದೆ ಅಂತ ಹೇಳಿ. ಬಿ ಮುಂಚೆ ನೋಡಿದರೆ ನೀವು ಇದೇನಪ್ಪ ಅಂತಿದ್ರಿ, ಇವಾಗಾರು ಒಂದು ಸ್ವಲ್ಪ ತಕ್ಕ ಮಟ್ಟಿಗೆ ನನ್ನ ಕಾಲು ಅನ್ನೋಂಗಿದ್ದಾವೆ. ಮೊದಲು ಓಡಾಡೋದೇ ಕಷ್ಟ ಆಗ್ತಾಯಿತ್ತು, ಅಷ್ಟು ಒಡೆದಿದ್ವು. ನೀವು ನೋಡ್ತಾ ಇರ್ಬೋದು ಇಲ್ಲಿ ಇದು ಮೇಲೆ ಗುರ್ತಿದೆಯಲ್ಲ, ಅಲ್ಲಿಂದನೂ ಒಡೆದು ಸಿಕ್ಕಾಪಟ್ಟೆ ಬ್ಲಡ್ ಬರ್ತಾಯಿತ್ತು. ಒಂದು ಹೆಜ್ಜೆ ಇಟ್ಟರೆ ಸಾಕು ಬ್ಲಡ್ ಬರ್ತಾಯಿತ್ತು. ಇಲ್ಲೆಲ್ಲ ನೋಡಿ ಕ್ಲೋಸ್ ಆಗಿದೆ ಅದು ಒಡೆದಿರೋದೆಲ್ಲ. ಕಾಲುಂಗುರ ಸಹ ನಾನು ಹಾಕ್ತಿರ್ಲಿಲ್ಲ, ಅಷ್ಟು ಕಾಲೆಲ್ಲ ಒಡೆದು ಬ್ಲಡ್ ಎಲ್ಲ ಬರ್ತಾಯಿತ್ತು. ಓಡಾಡೋಕ್ಕಾಗ್ತಿರ್ಲಿಲ್ಲ. ಎಷ್ಟು ಹಿಂಸೆ ಆಗ್ತಿತ್ತು ಅಂದರೆ ಕಡ್ತ ಬರ್ತಿತ್ತು ಜಾಸ್ತಿ. ಇದನ್ನು ಯೂಸ್ ಮಾಡಿದ್ಮೇಲೆ ನೈಟು ಬಿಸಿನೀರಲ್ಲಿ ಕಾಲು ತೊಳ್ಕೊಂಡು ಮಲಗಬೇಕಾದ್ರೆ ಹಚ್ಕೊಂಡು ಮಲಗ್ತಾಯಿದ್ದೆ. ಇವಾಗ ಎಷ್ಟು ಚೆನ್ನಾಗಿದೆ ಅಂತಂದರೆ ಎಷ್ಟೋ ವಾಸಿಯಾಗಿದೆ ನನಗೆ. ತುಂಬ ಡಾಕ್ಟರ್ಸ್ ತಕ್ಕೆಲ್ಲ ಓಡಾಡಿದೆ, ಅವ್ರು ಕೊಟ್ಟಿದ್ದ ಕ್ರೀಮ್ನು ಸಹ ನಾನು ಯೂಸ್ ಮಾಡಿದೆ, ಬಟ್ ಯಾವುದೂ ವರ್ಕ್ ಆಗಿರಲಿಲ್ಲ. ಒಬ್ಬರು ಮೆಡಿಕಲವರು ಸಜೆಸ್ಟ್ ಮಾಡಿದ್ದಿದ್ದು ಅಂತ ಹೇಳಿ ನಮ್ಮ ಮನೆಯವ್ರು ತಂದು ಕೊಟ್ಟರು. ಆಮೇಲೆ ನನಗಿದು ಸ್ಕಿನ್ನಿಗೂ ಯೂಸ್ ಆಯಿತು, ಕಾಲಿಗೂ ಯೂಸ್ ಆಯಿತು. ಸೊ ನನಗೆ ವರ್ತ್ ಅನಿಸಿದ ಮೇಲೆ ನಾನು ನಿಮಗೆ ಹೇಳ್ತಾ ಇರೋದು, ಸುಮ್ಮ ಸುಮ್ಮನೆ ಹೇಳ್ತಿಲ್ಲ. ಬೇರೆ ಪ್ರಮೋಷನ್ ವೀಡಿಯೋ ಆ ರೀತಿ ಈ ರೀತಿ ನನಗೆ ಏನೂ ಗೊತ್ತಿಲ್ಲ, ನಾನು ಅದು ಮಾಡ್ತಾಯಿಲ್ಲ. ಇದು ಮೆಡಿಕಲಲ್ಲಿ ಸಿಗುತ್ತೆ, one twenty one thirty rupees ಏನೋ ಇರ್ಬೋದು. ತಮ್ನೇಲಲ್ಲಿ ಮೆನ್ಷನ್ ಮಾಡ್ತೀನಿ, ಸೊ ಯೂಸ್ ಮಾಡ್ಕೊಳ್ಳಿ ಯಾರಿಗಾರು ಈ ರೀತಿ ತೊಂದರೆ ಇದೆ ಅಂತ ಹೇಳ್ತಾ. ಹಾಗೆ ಇವತ್ತಿನ ಡೇನ ಸ್ಟಾರ್ಟ್ ಮಾಡೋಣ. ಒಂದು ಮಣ್ಣಿನ ಪ್ಲ್ಯಾಂಟ್ ತುಂಬ ದಿವಸದಿಂದ ವೇಸ್ಟಾಗಿ ಬಿದ್ದಿತ್ತು, ಯೂಸ್ ಮಾಡ್ಕೊಳ್ಳೋಣ ಅಂತ ಹೇಳಿ ಯಾವುದೇ ದುಡ್ಡು ದುಡ್ಡು ಕೊಟ್ಟು ತಂದಿದ್ದಲ್ಲ ಇದು ಪ ಗಿಡ, ದಾಸವಾಳ ಗಿಡನ ಪಕ್ಕದ ಮನೆಯವ್ರ ಹತ್ರ ಇಸ್ಕೊಂಡು ಬಂದು ಹಚ್ಚಿದ್ದೀನಿ. ತುಂಬ ಚೆನ್ನಾಗಿದೆ ಹೂವು, ಇಲ್ಲಿ ಅರಳಿದ್ರೆ ಈ ಜಾಗದಲ್ಲಿ ತುಂಬಾ ಚೆನ್ನಾಗಿ ಕಾಣಿಸುತ್ತೆ ಅಂತ ಹೇಳಿ. ಸೊ ಅಷ್ಟೊತ್ತಿಗೆ ಮಗಳು ಸಹ ಎದ್ಬಿಟ್ಟಿದ್ಲು, ಅಳ್ತಾ ಇರೋದಕ್ಕೆ ಕೇಳಿಸ್ತಾ ಇತ್ತು. ಹೋದೆ ಅವಳನ್ನ ಆಡ್ಸೋಕ್ಕೆ. ನಮ್ಮ ಅತ್ತಿಗೆ ಮಾಮನ ಮಗ ಮಗಳು ಬಂದಿದ್ಲು. ಒಂದು ಸ್ವಲ್ಪ ಹೊತ್ತು ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದೆ. ಸೊ ಅದಾದಮೇಲೆ ಪಾಪು ಏನಾದರೂ ಸ್ವೀಟ್ ಕೇಳ್ತಾ ಇದ್ದ. ಅವ್ನು ಸ್ವಲ್ಪ ಸ್ವೀಟ್ ಜಾಸ್ತಿ ತಿಂತಾನೆ, ನನ್ನ ಮಗಳು ತಿನ್ನಲ್ಲ. ಹಾಲಿನ ಪೌಡ್ರ್ ಇತ್ತು ಅಂಗನವಾಡಿಲಿ ಕೊಟ್ಟಿದ್ದು, ಆ ಹಾಲಿನ ಪೌಡ್ರಲ್ಲಿ ಒಂದು ಸ್ವಲ್ಪ ಪೇಡ ಮಾಡ್ಕೊಳ್ಳೋಣ ಅಂತ ಅಂದ್ಕೊಳ್ತಾಯಿದ್ದೆ. ಒಂದು ಪಾತ್ರೆಗೆ ಇವಾಗ ನನಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪ ಹಾಲನ್ನ ಹಾಕ್ಕೊಂಡು ಅದಕ್ಕೆ ಯಾವುದೇ ಬೆಣ್ಣೆ ತುಪ್ಪ ಅದು ಏನೂ ಯೂಸ್ ಮಾಡಿಲ್ಲ ನಾನು. ಹಾಗೆ ಹಾಲಿನ ಪೌಡ್ರಿಗೆ ಸಾರಿ ಹಾಲಿಗೆ ಒಂದು ಸ ಎಷ್ಟು ಬೇಕೋ ಅಷ್ಟು ಹದ ನೋಡ್ಕೊಳ್ತಾ ಹಾಲಿನ ಪೌಡ್ರನ್ನ ಹಾಕ್ಕೊಳ್ತಾ ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಬೆಣ್ಣೆ ತುಪ್ಪ ಹಾಕಿದರೆ ಅವ್ರು ತಿನ್ನಲ್ಲ, ಜಾಸ್ತಿ ಸ್ವೀಟ್ ಆದರೆ ತಿನ್ನಲ್ಲ, ಅದು ನಮಗೂ ಒಂಥರ ಮಕ್ಚಟ್ ಹೊಡೆದು ಬಿಡ್ತತಿ. ಅದಕ್ಕೆ ಹೇಳಿ ಏನೇನೂ ಹಾಕಿಲ್ಲ ನಾನು, ಇದನ್ನೇ ಸರಿ ಬರೀ ಬರೀ ಹಾಲಿನ ಪೌಡ್ರು ಹಾಲನ್ನ ಬಳಸ್ಕೊಂಡು ಮಾಡ್ತಾ ಇರೋದಷ್ಟೇ. ಎಕ್ಸ್ಟ್ರಾ ಏನೇನೂ ನಾನು ಇದಕ್ಕೆ ಯೂಸ್ ಮಾಡಿಲ್ಲ.
ನೀವಿಲ್ಲಿ ನೋಡ್ತಾ ಇರಬಹುದು. ಬರೀ ಅದು ಒಂದು ಹದಕ್ಕೆ ಬರೋ ರೀತಿಲಿ ಸ್ವಲ್ಪ ಹಾಲು ಹಾಗೆ ಲೈಟಾಗಿ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಅದಕ್ಕೆ ಹಾಲಿನ ಪೌಡ್ರು, ಅಂಗನವಾಡಿಲಿ ಕೊಟ್ಟಿದ್ದಂಥ ಹಾಲಿನ ಪೌಡ್ರನ್ನ ಆ ಲೋಟದ ಅಳತೆಯಲ್ಲಿ ಈ ರೀತಿ ಹಾಕ್ಕೊಂಡು ಹಾಕ್ಕೊಂಡು ಮಿಕ್ಸ್ ಮಾಡ್ತಿದ್ದೀನಿ. ಹಾಗೆ ಸ್ವಲ್ಪ ಸಕ್ಕರೆನ ಮಿಕ್ಸಿ ಮಾಡ್ಕೊಳ್ಬೇಕು. ಒಂದು ಟೈಮ್ ಮಾಡ್ತಾ ಹೋದರೆ ನಿಮಗೂ ಸಹ ಗೊತ್ತಾಗುತ್ತೆ. ಆ್ಯಕ್ಚುಲಿ ನಾನು ತುಂಬ ಹಿಂದೆ ಮಾಡಿದ್ದು, ಮತ್ತೆ ಮಾಡಿರಲಿಲ್ಲ. ಹಾಲಿನ ಪೌಡ್ರು ಸುಮ್ಮನೆ ವೇಸ್ಟ್ ಆಗುತ್ತಲ್ಲ, ನಾವು ಟೀಗೂ ಯೂಸ್ ಮಾಡ್ಕೊಳ್ಳಲ್ಲ ಅಂತ ಮಾಡ್ತಾಯಿದ್ದೆ ಮಾಡ್ತಾಯಿದ್ದೀನಿ. ಹಾಗೆ ಇಲ್ಲಿ ಸಕ್ಕರೆನ ಸ್ವಲ್ಪ ಮಿಕ್ಸಿ ಮಾಡ್ಕೊಂಡಿದ್ದೀನಿ, ಬೇಕಾದಷ್ಟಷ್ಟೇ ಸ್ವಲ್ಪ ಸಕ್ಕರೆನ ಮಿಕ್ಸಿ ಮಾಡಿಕೊಂಡು ಅದು ಒಂದು ಹದಕ್ಕೆ ಬರ್ತಾ ಇದೆ ಅಂತ ಅಂದಾಗ ಅವಾಗ ಅದನ್ನು ಎಷ್ಟು ಬೇಕೋ ಅಷ್ಟು ಸ್ವೀಟನ್ನ ಮಿಕ್ಸ್ ಮಾಡ್ಕೊಳ್ತಾ ಹೋಗ್ತೀನಿ. ಇದು ಕೆಲವೊಬ್ಬರು ಬೆಣ್ಣೆ ತುಪ್ಪ ಎಲ್ಲ ಮಿಕ್ಸ್ ಮಾಡಿಬಿಟ್ಟು ಮಾಡ್ತಾರೆ, ಬಟ್ ನನಗೆ ಹಾಗೆ ಮಾಡಿದ್ರೆ ತಿನ್ನೋಕೆ ನನಗೂ ಇಷ್ಟ ಆಗಲ್ಲ, ನನ್ನ ಮಕ್ಕಳು ಸಹ ತಿನ್ನಲ್ಲ. ನೋಡಿ ಈ ರೀತಿ ಒಂದು ಹದಕ್ಕೆ ಬರ್ತಾ ಇದೆ ನೋಡಿ. ಇದು ಪೌಡ್ರು ಹಾಕ್ಕೊಂಡಂಗೆ ಹಾಕ್ಕೊಂಡಂಗೆ ಸ್ವಲ್ಪ ಗಟ್ಟಿ ಆಗ್ತಾ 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 ಬರ್ತಾ ಇದೆ. ಅದು ಗಟ್ಟಿಯಾಗಿ ಪಾತ್ರೆ ತಳ ಬಿಡಬೇಕು, ಆವಾಗಲೂ ತನಕನೂ ಗೈಯಾಡ್ಬೇಕು, ಇಲ್ಲಾಂದರೆ ಗಂಟಾಗಿ ಹೋಗ್ಬಿಡ್ತೈತಿ. ಸ್ವಲ್ಪ ತಳ ಬಿಡೋ ತನಕನೂ ಈ ರೀತಿ ಮುದ್ದೆ ಕೂಡಿಸ್ತೀವಲ್ಲ ಆ ರೀತಿ ನೀಟಾಗಿ ಸ್ವಲ್ಪ ನಿಧಾನಕ್ಕೆ ಈ ರೀತಿ ಮಾಡ್ತಾ ಹೋಗಿ. ಆಮೇಲೆ ಅದು ನಿಮ್ಗೆ ಹದ ಬಂದ ತಕ್ಷಣ ಗೊತ್ತಾಗುತ್ತೆ. ಒಂದು ನಾನು ಸ್ವಲ್ಪ ಸೀಸ್ಬಿಟ್ಟೆ, ಸೀದ್ಬಿಡ್ತು. ಆ ಕಡೆ ಏನೋ ಮಾಡೋಕ್ಕೋಗಿ ಈ ಕಡೆ ಸ್ವಲ್ಪ ಸೀದ್ ಸೀಸ್ಬಿಟ್ಟೆ. ಸೊ ಸಕ್ಕರೆ ಪುಡಿ ಎಲ್ಲ ಇದ್ರಲ್ಲಿ ಮಿಕ್ಸ್ ಮಾಡಿದ್ದೀನಿ ನಾನು ಆಲ್ರೆಡಿ. ಇವಾಗ ಈ ರೀತಿ ಆಗ್ತಾಯಿದೆ. ಇದನ್ನು ಸ್ವಲ್ಪ ಇನ್ನೂ ಸ್ವಲ್ಪ ಗಟ್ಟಿ ಆಗೋಕೆ ಬಿಡಿ, ನಾನು ಸ್ವಲ್ಪ ಮೆತ್ತಗೆ ಬಿಟ್ಬಿಟ್ಟಿದ್ದೀನಿ, ನನಗೆ ಗೊತ್ತಾಗಲಿಲ್ಲ. ಇವಾಗ ಇದನ್ನೊಂದು ಪ್ಲೇಟಿಗೆ ಎಣ್ಣೆ ಅಷ್ಟೇ ಯೂಸ್ ಮಾಡಿದ್ದೀನಿ, ಕೆಳಗೆ ಎಣ್ಣೆ, ಪ್ಲೇಟಿಗೆ ಎಣ್ಣೆ ಹಚ್ಬಿಟ್ಟು ಅದ್ರ ಮೇಲೆ ಇದನ್ನು ತೊಗೊಂಡು ಇದನ್ನು ಈ ರೀತಿ ತಟ್ತಾ ಇದ್ದೀನಿ. ಅದನ್ನು ಸ್ವಲ್ಪ ಕೇಕ್ ಟೈಪಲ್ಲಿ ಮಾಡೋಣ ಅಂತ ಹೇಳಿ ರೌಂಡ್ ಶೇಪಲ್ಲೋ ಯಾವುದೋ ಒಂದು ಶೇಪಲ್ಲಿ ಮಾಡೋಣ, ಅವ್ರಿಗೆ ತಿನ್ನೋಕೆ ಕೊಡೋಣ, ಆಮೇಲೆ ಏನು ಹೇಳ್ತಾರೆ ಅಂತ ನೋಡೋಣ. ಆದರೆ ನನಗನ್ನಿಸ್ತು ಸ್ವಲ್ಪ ಇನ್ನೊಂದು ಸ್ವಲ್ಪ ಗಟ್ಟಿ ಆಗಬೇಕಾಗಿತ್ತು ಅಂತ ಅನ್ನಿಸ್ತು. ನೆಕ್ಸ್ಟ್ ಟೈಮ್ ಮಾಡಬೇಕಾದ್ರೆ ಇನ್ನೊಂದು ಸ್ವಲ್ಪ ಜಾಸ್ತಿ ಪೌಡ್ರನ್ನ ಯೂಸ್ ಮಾಡಿಕೊಂಡು ಮಾಡ್ತೀನಿ. ಸೊ ಇದಾದಮೇಲೆ ಇನ್ನೂ ನೀಟಾಗಿ ಸಮಾಧಾನವಾಗಿ ಮಾಡಿಕೊಂಡ್ರೆ ಬರುತ್ತೆ. ನನಗೆ ಆಲ್ರೆಡಿ ಇಲ್ಲಿ ಕತ್ಲಾಗ್ತಾ ಬಂತು ಎಲ್ಲ, ಆಮೇಲೆ ಅಡುಗೆ ಮನೇಲಿ ವೀಡಿಯೋ ಮಾಡೋಕ್ಕಾಗಲ್ಲ, ಫುಲ್ ಕತ್ಲಾಗ್ಬಿಡ್ತತೆ, ಅದಕ್ಕೋಸ್ಕರ ಗಡಗಡ ಮಾಡ್ತಾಯಿದ್ದೀನಿ. ಇದನ್ನು ರೌಂಡ್ ಶೇಪಲ್ಲಿ ಮಾಡಿಕೊಂಡ್ರೆ ನಿಮಗೆ ಚೌಕ ಅದು ಹೇಗೆ ಬೇಕೋ ಆ ರೀತಿ ಇದ್ರಲ್ಲಿ ಕಟ್ ಮಾಡ್ಕೊಳ್ಬಹುದು ಸ್ಪೂನಲ್ಲಿ, ಇಲ್ಲ ಅಂದರೆ ಕೈಯಲ್ಲೇ ತೊಗೊಂಡು ನೋಡಿ, ಕೈಯಲ್ಲಿ ಅಂಟ್ತಾ ಇಲ್ಲ, ಈ ರೀತಿ ಹದಕ್ಕೆ ಬರಬೇಕು. ಇದನ್ನು ಇವಾಗ ರೌಂಡ್ ಶೇಪಲ್ಲಿ ಮಾಡಿ ಮಾಡಿ ಅದನ್ನು ಸ್ವಲ್ಪ ಈ ರೀತಿ ಪ್ರೆಸ್ ಮಾಡಿ ಮಾಡಿ ಇಡ್ತಾ ಇದ್ದೀನಿ. ಎಷ್ಟು ಬೇಕೋ ಅಷ್ಟು, ಒಂದು ಸ್ವಲ್ಪ ಆಗಿತ್ತು ಅಷ್ಟೇ, ಜಾಸ್ತಿ ಆಗಿರಲಿಲ್ಲ. ಅದಕ್ಕೆ ಇನ್ನೂ ಸ್ವಲ್ಪ ಜಾಸ್ತಿ ದಪ್ಪ ತೊಗೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಬಟ್ ಸ್ವಲ್ಪ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಸ್ವಲ್ಪನೇ ತೊಗೊಂಡು ಈ ರೀತಿ ಪ್ರೆಸ್ ಮಾಡಿ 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 ಇಡ್ತಾ ಇದ್ದೀನಿ. ಇದಕ್ಕೆ ಇವಾಗ ಸ್ಪೂನಿಂದ ಈ ರೀತಿ ಚಿಕ್ಕ ಚಿಕ್ಕದಾಗಿ ಒಂದೊಂದು ಶೇಪ್ನ ಕೊಡ್ತಾ ಹೋಗ್ತೀನಿ. ಹಾಗೆ ಹೇಗೆ ಅಂತ ನೋಡಿ, ಫ್ಲವರ್ ಶೇಪು ಕಡ್ಡಿ ಇದ್ದರೆ ಚೆನ್ನಾಗಿ ಬರುತ್ತೆ, ಕಡ್ಡಿ ಇಲ್ವಲ್ಲ ಅದಕ್ಕೋಸ್ಕರ. ಇವಾಗ ಇದನ್ನ ಮನೆ ಎಲ್ಲರಿಗೂ ಕೊಟ್ಬಿಟ್ಟು ಹೇಗಿದೆ ಅಂತ ನೋಡೋಣ ಬನ್ನಿ. ಬಿಸಿ ಬಿಸಿ ಪಕೋಡ ರೆಡಿ. ಥೋ ಪಕೋಡ ಅಂತೀನಿ, ಎಂತದ ಪೇಡ ತಗ ಒಂದು ತಿಂದು ನೋಡಿ.
ಯಾತ್ರ ಹಾಲ
ಅಂಬ್ಲಿ ಆಗಿದಾವೆ ಅಂತಿಲ್ಲ ಜಿ, ಎಷ್ಟು ಚೆನ್ನಾಗಿ ಮಾಡಿದ್ದೀನಿ. ತಿನ್ನಜ್ಜಿ.
ಏನು ಎಣ್ಣೆ ಹಾಕಿದ್ದೆ.
ಏ ಕೈಗೆ ಅಂಟಿಸ್ಬಾರ್ದು ಅಂತ ಒಂದು ಸ್ವಲ್ಪ ಎಣ್ಣೆ ಹಾಕಿದ್ದೆ ಅಷ್ಟು. ಎಣ್ಣೆ ಹಾಕೊಂಡಿದ್ದೆ. ಚೆನ್ನಾಗೈತಾ?
ಶಡು
ಇನ್ನೂ ಶ ಆರು ಒಬ್ಬಕ್ಕೆ ಇನ್ನೊಂಚೂರು.
ಮೆತ್ತಗದ.
ಏ ಸುಮ್ ತಿನ್ನಮ್ಮ, ಮತ್ತೆ ಇನ್ನೇ ಅದಕ್ಕೆ ಪೌಡ್ರು ಸ್ವಲ್ಪ ಕಡಿಮೆ ಆಗೈತಿ. ತಕ ನೀ ತಕ್ಕ ಚಿರು.
ಬೆಳಗ್ಗೆ ತಂದೆ.
ಅಯ್ಯೋ ಚಿರ, ಚೆನ್ನಾಯ್ತಾ ಅಪ್ಪಿ? ಹೆಂಗೈತಪ್ಪ?
ಸೂಪರ್ ಆಗಿದೆ.
ಹ್ಞೂ ನೀ ಚಿರ ಚಿರ ಹೆಂಗೈತವ? ಹೆಂಗೈತಮ್ಮಿ? ಓಯ್ ಚಿರಶ್ರೀ.
ಹೇಳು.
ಅಯ್ಯಯ್ಯಪ್ಪ, ಸ್ವೀಟು ಅಂದ್ರೆ ಆಗಲ್ಲ. ಇನ್ನು ತುಪ್ಪ ಬೆಣ್ಣೆ ಹಾಕಿ ಮಾಡಿದ್ರೆ ಅಯ್ಯೋ ಅಷ್ಟು ತಿಂದ್ಬಿಡ್ತಿದ್ಲು. ಹಂಗೆ ಮಾಡಬಾರ್ದಮ್ಮಿ, ಅದನ್ನ ನೀಟಾಗಿ ತಿನ್ಬೇಕು.
ಅಲ್ಲಿ ಒಂದು ವಿಭೂತಿ ಉಂಡೆ ಕೊಡು, ಬರಬರಿ ವಿಭೂತಿ ತಿನ್ಕಮ್ಮ ಗುಡಿಯ.
ಮಮ್ಮಿ.
ಅಲ್ಲ, ಹೂನ್ಕಾಯ ಕೊಡು, ಅವು ಮತ್ತೆ ಬೇಕಾದ ಕೊಡ್ತತೆ. ಅಜ್ಜಿ ನಿನಗೆ ಕೊಡಕ್ ಬರ್ತದಳ ಅಜ್ಜಿ. ಅಜ್ಜಿ ನಿನ್. ಸೊ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇವತ್ತಿನ ಡೇ ನಾನು ಹೀಗೆ ಸ್ಪೆಂಡ್ ಮಾಡಿದೆ. ಆ್ಯಕ್ಚುಲಿ ಇನ್ನೂ ತುಂಬ ಚೆನ್ನಾಗಿ ವಿಡಿಯೋ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ನಿಮ್ಮೆಲ್ಲರ ಸಪೋರ್ಟ್ ಇರಲಿ ಅಂತ ಹೇಳ್ತಾ ಎಲ್ಲರಿಗೂ ಗುಡ್ ನೈಟ್. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ.